ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. JammuKashmir ದ ಮೂರನೇ ಹಂತದ ಚುನಾವಣೆ ಮುಗಿದು ಹೋಯಿತು. ನಂಬಲಿಕ್ಕೆ ಅಸಾಧ್ಯವಾದಂಥ ಸಂಗತಿಗಳು, ಊಹಿಸಲು ಅಸಾಧ್ಯವಾದಂಥ ಶೇಕಡಾವಾರು ಮತದಾನ, ಕಲ್ಪನಾತೀತವಾದಂಥ ವಾತಾವರಣ ಈ ಬಾರಿಯ JammuKashmir ಚುನಾವಣೆಯ ವೈಶಿಷ್ಟ್ಯ. ಏನು ವಿಷಯ? ನಾನು ಸ್ವತಃ JammuKashmir ದಲ್ಲಿ, ವಿಶೇಷವಾಗಿ ಶ್ರೀನಗರದಲ್ಲಿ ಒಂದು ಚುನಾವಣೆಯ ಸಂದರ್ಭದಲ್ಲಿ ಇದ್ದೆ. ಯಾವ ರೀತಿಯ ಭಯಾನಕ ವಾತಾವರಣ ಸೃಷ್ಟಿಯಾಗಿತ್ತು ಅಂತಂದರೆ, ಇವತ್ತೊಂದು ದಿವಸ ಎಲ್ಲಿಯೂ ಹೊರಗಡೆ ಹೋಗಬೇಡಿ, ಎಲ್ಲಿ ಏನಾಗತ್ತೆ ಹೇಳಲಿಕ್ಕಾಗೋದಿಲ್ಲ, ಬಹಳಷ್ಟು ಕಡೆ ಕರ್ಫ್ಯೂ ಇದೆ, ಎಲ್ಲ ಕಡೆ ಕಲ್ಲು ತೂರಾಟ ಇದೆ, ಬಹಳಷ್ಟು ಕಡೆ ವೋಟಿಂಗ್ ಬೈಕಾಟ್ ಮಾಡಿದ್ದಾರೆ, ವಾತಾವರಣ ಚೆನ್ನಾಗಿಲ್ಲ, ಹೊರಗಡೆ ಹೋಗಬೇಡಿ ಅಂತ ನಮ್ಮ ಹೌಸ್ ಬೋಟ್ನ ಮಾಲೀಕ ನಮ್ಮನ್ನು ಹೊರಗೆ ಹೋಗಲಿಕ್ಕೆ ಬಿಡಲಿಲ್ಲ. ಇಲ್ಲಾದರೂ ಶಿಕಾರ ಹತ್ಕೊಂಡು ನಾವು ಮೇನ್ ರೋಡ್ಗೆ ಹೋಗಿ ಅಲ್ಲಿಂದ ಬೇರೆ ಎಲ್ಲಾದರೂ ಸುತ್ತಾಟ ಮಾಡೋಣ ಅಂದ್ಕೊಂಡಿದ್ವಿ. ಆದರೆ ಹೊರಗಡೆ ಹೋಗಲಿಕ್ಕೆ ಸಾಧ್ಯ ಇರಲಾರ್ದಂಥ ಪರಿಸ್ಥಿತಿ. ಚುನಾವಣೆಯ ದಿವಸ ಉದ್ವಿಗ್ನ ಪರಿಸ್ಥಿತಿ ಇದ್ದರೆ, ಪ್ರಕ್ಷುಬ್ಧ ವಾತಾವರಣ ಇದ್ದರೆ, ಯಾವ ಮತದಾರ ಹೋಗಿ ಮತದಾನ ಮಾಡ್ತಾನೆ ನನಗೆ ದಯವಿಟ್ಟು ಹೇಳಿ. ಈ ಬಾರಿ ಆಗಿರುವಂಥ ಶೇಕಡಾವಾರು ಮತದಾನ ಎಷ್ಟು? ಮೊನ್ನೆದು ಮೂರನೇ ಹಂತದ ಮತದಾನ ನಂಬಲಿಕ್ಕೆ ಸಾಧ್ಯ ಇಲ್ಲ. ಹೇಳಿದ್ನಲ್ಲ, ಊಹಿಸಲು ಸಾಧ್ಯವಾದದ್ದು. 69.65%, 69.65%. ಇದನ್ನು ನಾನು ಹೇಳಿದ್ದಲ್ಲ, ಸ್ವತಃ AmitShah ಅವರು ಟ್ವೀಟ್ ಮಾಡಿದ್ದಾರೆ. ನಾನು ನಿನ್ನೆ ನೋಡಿದಾಗ 65% ಅಂತ ಓದಿದ್ದೆ. ಈಗ ಅದನ್ನ ಎಲ್ಲ ಪರಿಷ್ಕರಣೆ ಮಾಡಿ ಕೊನೆ ಲೆಕ್ಕಾಚಾರ ಬಂದ ಸಂದರ್ಭದಲ್ಲಿ 69.65% ಅಂತ ಬಂದಿದೆ. ಯಾಕೆ ಇದು ನಂಬಲು ಸಾಧ್ಯವಾದದ್ದು ಅಂತಂದರೆ, ಮೊದಲೇದಾಗಿ ಅಲ್ಲಿದ್ದಂಥ ಪ್ರತ್ಯೇಕತಾವಾದಿಗಳು ಏನು ಮಾಡ್ತಾಯಿದ್ರು ಅಂತಂದರೆ, ಚುನಾವಣೆಗೆ ಬಹಿಷ್ಕಾರ ಹಾಕೋರು. ಚುನಾವಣೆಗೆ ಬಹಿಷ್ಕಾರ ಹಾಕೋರು, ಯಾರಾದರೂ ಮತದಾನ ಮಾಡಲಿಕ್ಕೆ ಹೋದರೆ ಅವ್ರನ್ನ ಅಡ್ಡಗಟ್ಟವರು, ಅವ್ರನ್ನ ಹೊಡೆಯೋರು, ಅಬ್ಡಕ್ಷನ್ ಮಾಡೋರು, ಓಡಿಸೋರು. ಇಂಥ ವಾತಾವರಣದಲ್ಲಿ ಯಾರು ಮನೆಯಿಂದ ಹೊರಗಡೆ ಬರ್ತಾರೆ? ಎಲ್ಲ ಅಂಗಡಿಯ ಮುಂಗಟ್ಟುಗಳು ಬಾಗಿಲು ಹಾಕಿರೋವು. ಎಲ್ಲಿ ಗಲಾಟೆ ಆಗ್ತಾ ಇದೆ ಅನ್ನೋ ಸುದ್ದಿಗಾಗಿ ಅಲ್ಲಿ ಜನ ಕಾಯ್ತಾ ಇರೋರು. ಎಲ್ಲಿ ಮತದಾನ ನಡೀತಾ ಇದೆಯೋ ಅಲ್ಲಿ ಗಲಭೆಯನ್ನು ಎಬ್ಸೋದು, ಮತ್ತು ಅಲ್ಲಿ ಬ್ಯಾಲೆಟ್ ಪೇಪರ್ನ ಚಲ್ಲಾಪಿಲ್ಲಿ ಮಾಡೋದು, ಅಲ್ಲಿರುವಂಥ ಎಲೆಕ್ಟ್ರಲ್ ಆಫೀಸರ್ನ ಹೊಡೆಯೋದು, ಗುಂಡಿಕ್ಕಿ ಸಾಯಿಸೋದು, ಭಯದ ವಾತಾವರಣ ನಿರ್ಮಾಣ ಮಾಡೋದು. ಇದಕ್ಕೆ ಕಾರಣ ಏನು? ಕಾರಣ ಏನು ಅಂದರೆ, ಇದು ಪಾಕಿಸ್ತಾನದ ಭಾಗ. ಭಾರತೀಯ ಚುನಾವಣಾ ಆಯುಕ್ತರು ಬಂದು ಇಲ್ಲಿ ಭಾರತೀಯ ಪದ್ಧತಿಗೆ ಅನುಗುಣವಾಗಿ ಇಲ್ಲಿ ಇದಕ್ಕೆ ಭಾರತೀಯ ಚುನಾವಣೆ ಭಾಗವಾಗಿ ಇಲ್ಲಿ ಚುನಾವಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಾವು ಒಪ್ಕೋಬಾರ್ದು. ಇಲ್ಲಿ ಚುನಾವಣೆ ನಡೆದರೆ ಇದು ಭಾರತದ ಭಾಗ ಆಗಿಬಿಡ್ತದೆ, ಅದಕ್ಕೆ ಇಲ್ಲಿ ಚುನಾವಣೆ ನಡಿಬಾರ್ದು. ಇದರ ಲಾಭವನ್ನು ಪಡಿತಾ ಇದ್ದವರು ಯಾರು? ಅಗೇನ್ FarooqAbdullah, MehboobaMufti ಕುಟುಂಬದವರು. 9% ಮತದಾನ, 6% ಮತದಾನ, 15% ಮತದಾನ. ಆ 15% ಮತದಾನದಲ್ಲಿ ಇವ್ರಿಗೆ ಎಷ್ಟು ಮತ ಜಾಸ್ತಿ ಆಗಿದಾವೆ ನೋಡಿಕೊಂಡು ಗೆಲುವನ್ನು ಘೋಷಿಸೋದು. ಅಂದರೆ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಚುನಾವಣೆಯನ್ನೇ ನಡೆಸಲಾರದೆ ಬಂದಿದ್ದಂಥ ಅಳಿದುಳಿದ ಮತಗಳನ್ನು ಇಟ್ಕೊಂಡು ಲೆಕ್ಕಾಚಾರ ಮಾಡಿ ತನ್ಮೂಲಕ ಮುಖ್ಯಮಂತ್ರಿಯ ಗದ್ದುಗೆಯನ್ನು ಏರೋದು. ಮಜಾ ಅಂದರೆ ವಿಷಯ ಏನಪ್ಪ ಅಂತಂದರೆ, ಈ FarooqAbdullah ಕುಟುಂಬದವರು, MehboobaMufti ಕುಟುಂಬದವರು ಇದಾರಲ್ಲ, ಇವರೇ ಗಲಾಟೆ ಅವ್ರಿಗೆ ಫಂಡಿಂಗ್ ಮಾಡಿಬಿಡೋದು ಹಿಂದಿನ ದಿವಸ ಮಾಡಿ, ನಾಳೆ ಹೋಗಿ ಎಲ್ಲ ಕಡೆ ಗಲಾಟೆ ಮಾಡಿ, ಗಲಾಟೆ ಮಾಡಿದಾಗ ಮತದಾನದ ಸಂಖ್ಯೆ ಕಡಿಮೆ ಆಗುತ್ತೆ. ಯಾವ ಮತದಾನ ಕಡಿಮೆ ಆಗುತ್ತೋ ನಮಗೆ ಎಷ್ಟು ಜನ ನಮ್ಮ ಫಾಲೋವರ್ಸ್ ಇದ್ದಾರೆ ಅವ್ರು ಓಟ್ ಹಾಕೇ ಹಾಕ್ತಾರೆ. ಆ ಓಟುಗಳ ಅನುಪಾತದ ರೀತಿಯಲ್ಲಿ ನಮಗೆ ಗೆಲುವು ಲಭ್ಯ ಆಗುತ್ತೆ. ಆಗಸ್ಟ್ 5, 2019 ಇದಕ್ಕೆ ಪೂರ್ಣ ವಿರಾಮವನ್ನು ಹಾಡಿದರು AmitShah ಅವರು. Artical370 ಅಬ್ರೋಗೇಟ್ ಮಾಡ್ತಾರೆ, 35Aಯನ್ನು ರದ್ದು ಮಾಡ್ತಾರೆ. ಹಾಗಾದ್ರೆ ರದ್ದು ಮಾಡಿದ್ದಕ್ಕೆ ವಾತಾವರಣ ಸರಿಯಾಗಿಬಿಡ್ತಾ? ಖಂಡಿತ ಇಲ್ಲ. ರದ್ದು ಮಾಡಿದ ಮೇಲೆ ಅತಿ ದೊಡ್ಡದಾದಂಥ ಸವಾಲನ್ನು ಭಾರತ ಸರ್ಕಾರ ಎದುರಿಸತ್ತೆ, ಗೃಹ ಸಚಿವಾಲಯ ಎದುರಿಸತ್ತೆ. ಏಕೆಂದರೆ ಒಂದು ಕಡೆ ಐರೋಪ್ಯ ರಾಷ್ಟ್ರಗಳು, ಅಮೇರಿಕ, ಇತರ ವಿದೇಶಿ ಶಕ್ತಿಗಳೆಲ್ಲ ಈ ರೀತಿ ಹೇಗೆ ಮಾಡಿದ್ದೀರಂತ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡ್ತವೆ. ಭಾರತದ ಆಂತರಿಕ ವಿಚಾರ, ಆದರೆ ಭಾರತದಲ್ಲಿ ಪ್ರಜಾಪ್ರಭುತ್ವ ಹೇಗಿದೆ ಅಂತ ತೀರ್ಮಾನ ಮಾಡೋರು ಅವರು, ಅಲ್ಲಿ ಕೂತ್ಕೊಂಡವರು. ಅವ್ರು ಬಂದು ಇಲ್ಲಿ ಬಂದು ನೋಡ್ತಾರೆ ಕಾಶ್ಮೀರದಲ್ಲಿ ವಾತಾವರಣ ಸಹಜವಾಗಿದೆಯಾ, ತಮ್ಮ ದೇಶದಲ್ಲಿ ಹೆಂಗಿದೆ ಅಂತ ಕೇಳಂಗಿಲ್ಲ ಅವ್ರು, ನಿಮ್ಮ ದೇಶದಲ್ಲಿ ಹೆಂಗಿದೆ ಹೇಳ್ರಿ ಅಂತ. ಎರಡನೇದಾಗಿ, ಒಳಗಡೆ ಗೃಹಬಂಧನದಲ್ಲಿದ್ದಂಥ ಅಲ್ಲಿಯ ರಾಜಕೀಯ ದಂಡನಾಯಕರೇನಿದಾರಲ್ಲ ಇವರು, MehboobaMufti ಕುಟುಂಬದವರು ಮತ್ತು FarooqAbdullah ಕುಟುಂಬದವರು, ಇವರು ಹೊರಗಡೆ ಸಂವಹನ ಮಾಡಿ ಗಲಾಟೆ ಆಗುವ ಹಾಗೆ ಮಾಡಲಾರ್ದಾಗೆ ಹತ್ತಿಕ್ಕುವ ಕೆಲಸ. ಮೂರನೇದು, ಒಳಗಡೆಯೇ ಸರ್ಕಾರಿ ನೌಕರಿ ಮಾಡ್ಕೊಂಡು ವಿದ್ರೋಹಿ ಕೆಲಸ ಮಾಡ್ತಾ ಇದ್ದಂಥ ಭಯೋತ್ಪಾದಕರ ನಂಟು ಇರುವಂಥ ಜಾಲ. ಅಲ್ಲಿಯ ಪೊಲೀಸ್ ಇಲಾಖೆ, ಅಲ್ಲಿಯ ರೆವಿನ್ಯೂ ಆಫೀಸು, ಅಲ್ಲಿ ತಹಶೀಲ್ದಾರ್ ಆಫೀಸ್, ನೀವು ಯಾವುದೇ ಇಲಾಖೆಗೆ ಹೋದ್ರೂ ಈ ಉಗ್ರಗಾಮಿಗಳೇ ಬೇಕಾದಂಥವರು, ಅವರ ಸಂಬಂಧಿಕರು, ಅವರ ಮಿತ್ರರು, ಅವರಿಗೆ ಅವರ ಬಗ್ಗೆ ಸಿಂಪತಿ ಇರುವಂಥವರು ಮತ್ತು ಕಾಶ್ಮೀರವನ್ನು ಪಾಕಿಸ್ತಾನಕ್ಕೆ ಸೇರಿಸ್ಬೇಕು ಅಂತ ಇರುವಂಥ ಮನಸ್ಥಿತಿ ಇರುವಂಥ ಸರ್ಕಾರಿ ನೌಕರರು, ಇವರೆಲ್ಲರನ್ನ ತಹಬಂದಿಗೆ ತರಬೇಕಾದಂಥ ಜವಾಬ್ದಾರಿ ಇತ್ತು. ಮತ್ತು ಅಲ್ಲಿದ್ದಂಥ ಕಲ್ಲು ತೂರಾಟ, ಅಲ್ಲಿದ್ದಂಥ ಕಮ್ಯುನಲ್ ವಯಲೆನ್ಸ್ಗೆ ತಡೆಯನ್ನು ಒಡ್ಡಬೇಕಾಗಿತ್ತು. Artical370 ರದ್ದು ಅಂತ ಸಂಸತ್ತಲ್ಲಿ ಹೇಳಿದ ತಕ್ಷಣ ಕಾಶ್ಮೀರ ಸಹಜ ಆಗಿಬಿಡಲಿಲ್ಲ. ಅದಾದಮೇಲೂ ಕೂಡ ಹೋಗಿ ಬಂದಂಥ ವ್ಯಕ್ತಿ ನಾನು. ಅಲ್ಲಿ ನಡೆದ ವಿದ್ಯಮಾನಗಳನ್ನು ಅಲ್ಲಿಯ ಜನರ ಜೊತೆನೇ ಮಾತಾಡಿದಂಥ ವ್ಯಕ್ತಿ. ಅದಾದಮೇಲೆ ಸುಪ್ರೀಂ ಕೋರ್ಟು ತಪರಾಕಿ ಹಾಕತ್ತೆ, ನೀವು ಯಾಕೆ ಚುನಾವಣೆ ಮಾಡ್ತಾ ಇಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ ನೋಡಿ ಹೆಂಗಿದೆ. ಕೋರ್ಟಲ್ಲಿ ಕುತ್ಕೊಂಡು ಪೀಠದಲ್ಲಿ ಹೇಳೋದು ಭಾಳ ಸುಲಭ, ಹೋಗಿ ಚುನಾವಣೆ ನಡೆಸೋದು ಎಷ್ಟು ಕಷ್ಟ ಅಂತ ನಡೆಸುವಂಥ ಚುನಾವಣಾ ಕಮಿಷನರ್ ಗೊತ್ತು, ಅಲ್ಲಿರುವಂಥ ಲೆಫ್ಟಿನೆಂಟ್ ಗವರ್ನರ್ ಗೊತ್ತು, ಅಲ್ಲಿರುವಂಥ ವ್ಯವಸ್ಥೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಗೊತ್ತು. ಅದಕ್ಕೆ ಮೊದಲು ಮಾನಸಿಕವಾಗಿ ಜನರನ್ನು ಸನ್ನದ್ಧಗೊಳಿಸಬೇಕು, ಬದುಕು ಸಹಜವಾಗಬೇಕು.
ಇದೆಲ್ಲ ಆದ ಮೇಲೆ ಚುನಾವಣೆ ಆಗಬೇಕು. ಫಲಿತಾಂಶ ಯಾರ್ದಾದರೂ ಬರಲಿ, ಫಲಶ್ರುತಿ ಏನಾದರೂ ಆಗಲಿ, ಯಾರಾದರೂ ಗೆಲ್ಲಿ ಯಾರಾದರೂ ಸೋಲಿ. ಏನು ಈ ದೇಶದಲ್ಲಿರುವಂಥ 28 ರಾಜ್ಯ, 8 ಕೇಂದ್ರಾಡಳಿತ ಪ್ರದೇಶ, ಎಲ್ಲಿ ನೋಡಿದ್ರು BJPನೇ ಮಾಡ್ಕೊಂಡು ಓಡಾಡೋಕ್ಕೆ ಸಾಧ್ಯನಾ? ಸಾಧ್ಯವೂ ಇಲ್ಲ, ಸಾಧ್ಯ ಆಗಲೂ ಬಾರದು. ಅತ್ಯಂತ ಸದೃಢವಾದಂಥ ವಿರೋಧ ಪಕ್ಷ ಕೂಡ ಇರಬೇಕು ಮತ್ತು ಆಡಳಿತ ಪಕ್ಷಗಳು ಕೂಡ ಬೇರೆ ಬೇರೆ ಆಗಿರಬೇಕು. ಆವಾಗಲೇ ವೈವಿಧ್ಯತೆ, ಆವಾಗಲೇ ಜನೋಪಯೋಗಿ ಆಲೋಚನೆಗಳು ಬರಲಿಕ್ಕೆ ಸಾಧ್ಯ. ಕೊನೆಗೆ ಚುನಾವಣೆಯನ್ನು ಅನೌನ್ಸ್ ಮಾಡಲಾಗತ್ತೆ. ಇದಾದ ಮೇಲೆ ಭಾಳ ದೊಡ್ಡ ಮಟ್ಟದಂಥ ಗಲಾಟೆ ಮಾಡ್ತಾರೆ ಅನ್ನುವಂಥ ಎಲ್ಲ ಲೆಕ್ಕಾಚಾರ ಇರ್ತವೆ. JammuKashmir ದಲ್ಲಿ ಚುನಾವಣೆ ಯಶಸ್ವಿಯಾದರೆ, ಅಲ್ಲಿ ಕಾನೂನು ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹಿಡಿತಕ್ಕೆ ತಂದರೆ NarendraModi, AmitShah ಅವರ ಗೆಲುವು. ಅವರ ಗೆಲುವು ಆಗಬಾರದು. NarendraModi ಗೆಲುವು ಆಗಬಾರದು ಅನ್ನುವುದಕ್ಕೆ ಮೊದಲನೇ ಪೀಠಿಕೆ ಯಾವ್ದು ಹೇಳಿ ನೋಡೋಣ. ಪ್ರಮಾಣ ವಚನ ಸ್ವೀಕಾರಕ್ಕೆ ಅಲ್ಲಿ NarendraModi ಸನ್ನಿದ್ಧರಾದ ಸಂದರ್ಭದಲ್ಲಿ ಇಲ್ಲಿ ಜಮ್ಮುವಿನ ಕಟ್ರಾ ಬಳಿ ಬಸ್ ಮೇಲೆ ಆದಂಥ ಅತಿ ದೊಡ್ಡದಾದಂಥ ಉಗ್ರ ದಾಳಿ, ಇತ್ತೀಚಿನ ದಿನಮಾನಗಳಲ್ಲಿ ಅತಿ ದೊಡ್ಡದಾದಂಥದ್ದು ಇದು. ನಿರೀಕ್ಷೆಯನ್ನೇ ಮಾಡ್ಲಿಕ್ಕೆ ಸಾಧ್ಯ ಇರಲಾರ್ದಂಥದ್ದು. ಅರಣ್ಯದೊಳಗೆ ನುಸುಳ್ಕೊಂಡು ಹೊರಟು ಹೋದ್ರೆ ಎಲ್ಲಿ ಹೋದ್ರು ಅಂತ ಸಿಗಲ್ಲ. ಸತ್ತವರು ಮಾತ್ರ ಅಮಾಯಕ ಜನ. ಯಾಕೆ ಜಮ್ಮುನಲ್ಲಿ ಹಿಂದೂ ಪ್ರಾಬಲ್ಯ ಜಾಸ್ತಿ ಇದೆ. ಅಲ್ಲಿ ಭಯಾನಕ ವಾತಾವರಣ ಸೃಷ್ಟಿ ಮಾಡಿದರೆ ಚುನಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಸಹಜವಾದ ಸ್ಥಿತಿಯಲ್ಲಿ ಹಿಂದೂಗಳು ಇರಬಾರದು. ಜಮ್ಮು ಕೊಳ್ಳದಲ್ಲಿ ಗಲಾಟೆ ಆಗಿಬಿಟ್ರೆ ಚುನಾವಣೆ ಮಾಡೋದು ಸಹಜವಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಿಮಗೆ ಗೊತ್ತಿರಲಿ, 30 ವರ್ಷಗಳ ನಂತರ ಮೊದಲ ಬಾರಿಗೆ ಹೈಯೆಸ್ಟ್ ವೋಟಿಂಗ್ ಆಗಿರುವಂಥದ್ದು JammuKashmir ದ ಆಫ್ಟರ್ 30 ಇಯರ್ಸ್. ಇಲ್ಲಿವರೆಗೂ ಅಷ್ಟು ಈ ಪರ್ಸೆಂಟೇಜ್ ವೋಟಿಂಗೇ ಆಗಿರಲಿಲ್ಲ ಅಲ್ಲಿ. 1987ರಲ್ಲಿ ಒಂದು ಪಿತೂರಿ ಮಾಡಿದರು ರಾಜೀವ್ ಗಾಂಧಿಯವರು, ಮಾಡಿ ಅಲ್ಲಿಯ ಮುಸ್ಲಿಂ ಸಂಘಟನೆ ಒಂದಕ್ಕೆ ಯಾವುದು ನಿಷೇಧಿತವಾಗಿದೆ ರಾಜಕೀಯ ಪಕ್ಷ, ಅದರ ಇವನಿಗೆ ಬೇರೆ ಹೆಸರಲ್ಲಿ IDF ಹೆಸರಲ್ಲಿ ಚುನಾವಣೆ ನಿಲ್ಲಿಸಲಾಯಿತು. ಸೈಯದ್ ಸಲಾವುದ್ದೀನನ್ನು ಸೋಲಿಸಲಾಯಿತು. ಆತನನ್ನು ಸೋಲಿಸಿದ ಮೇಲೆ ಆತ ಉಗ್ರ ಚಟುವಟಿಕೆಗಳನ್ನು ಜಾಸ್ತಿ ಮಾಡಿಬಿಟ್ಟ. ಮಾಡಿ ಆದಮೇಲೆ ನಿರಂತರವಾಗಿ ಉಗ್ರಗಾಮಿ ಕೃತ್ಯಗಳು ಜಾಸ್ತಿ ಆಗಿ ಹೋಗ್ಬಿಟ್ಟು, ಹಾಗೆ ಜಾಸ್ತಿ ಆದಮೇಲೆ 1990 ಜನವರಿ 19ಕ್ಕೆ ಹಿಂದೂಗಳ ದೊಡ್ಡ ನರಮೇಧ ಆಯ್ತಲ್ಲಿ. ಅದೆಲ್ಲ ಈಗ ಇತಿಹಾಸ. ಆದರೆ ಚುನಾವಣೆಯಲ್ಲಿ ಮರು ಎಣಿಕೆ ಇಲ್ಲ, ಎಲ್ಲಿಯೂ ಸಾವು ನೋವುಗಳಿಲ್ಲ, ಸಣ್ಣ ಪುಟ್ಟ ಗಲಾಟೆಗಳು ಬಿಟ್ಟರೆ ಯಾವುದೇ ಸಮಸ್ಯೆ ಆಗಲಿಲ್ಲ. ಜನ ಹಬ್ಬದ ರೀತಿಯಲ್ಲಿ ವೋಟಿಂಗ್ ಮಾಡಿದರು. ಫಲಿತಾಂಶ ಯಾರಾದರೂ ಬರಲಿ. ಮೊನ್ನೆ ಒಂದು ಮಾತನ್ನು ಹೇಳ್ತಾ ಇದ್ರು ಯಾರೋ, ಮೇಧಾ ಯಾದವ್ ಅಂತ ಒಬ್ಬ ಯೂಟ್ಯೂಬರು ಅಲ್ಲಿ ಎಲ್ಲ ಪ್ರದೇಶಕ್ಕೆ ಹೋಗಿ ಜನರ ಸಂದರ್ಶನ ಮಾಡ್ತಾಯಿದ್ರು. ಸಂದರ್ಶನ ಮಾಡಿದ ಸಂದರ್ಭದಲ್ಲಿ ಒಂದು ಇಬ್ಬರು ಮೂರು ಜನ ಮುಸಲ್ಮಾನರು ಅವ್ರು ಹೇಳ್ತಾರೆ, ನಾವು BJPಗೆ ಓಟ್ ಹಾಕ್ತೀವಿ, ಯಾಕೆಂದರೆ ಇವತ್ತು ಊಟ ಮಾಡ್ತಾ ಇದ್ದೀವಿ ನಾವು.
ನಮ್ಗೆ ಊಟಕ್ಕೆ ತತ್ವಾರಾಗಿತ್ತು, ಯಾವುದೇ ಉದ್ಯೋಗ ನಡೀತಿರಲಿಲ್ಲ ನಮ್ಮದು. ಈಗ 5 ವರ್ಷದಿಂದ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ. ನಂಬಲ್ಲ ಅದು ಬೇರೆ ವಿಚಾರ, ಆದರೆ ಆ ರೀತಿ ಮಾತನಾಡಿದವರು ಇದ್ದಾರೆ ಅನ್ನೋದಕ್ಕೆ ತಮ್ಗೆ ಹೇಳ್ತಾ ಇರುವಂಥದ್ದು. ಯಾವುದು ಈ ಬಾರಾಮುಲ್ಲಾ ಎಲ್ಲ ಇದಾವಲ್ಲ, ಬಾರ್ಡ್ರ್ ಜಾಗಗಳು, ಗಡಿ ಪ್ರದೇಶಗಳು, ಅಲ್ಲಿ ಕೂಡ ಯಾವುದೇ ಸಮಸ್ಯೆ ಇರಲಾರ್ದೆ ವೋಟಿಂಗ್ ಆಗಿದೆ ನಿನ್ನೆ. ಅದು ನನಗೆ ಭಾಳ ಖುಷಿಯಾಗಿದ್ದು. ಜಮ್ಮುವಿನ ಅಭ್ಯರ್ಥಿ ಮುಖ್ಯಮಂತ್ರಿ ಆಗುವ ಸಾಧ್ಯತೆ ಇದೆ ಅಂತ ಒಂದಷ್ಟು ಚಾನಲ್ಗಳು ಹೇಳ್ತಾ ಇದ್ದಾವೆ. ನನಗೆ ಅಚ್ಚರಿಯಾಗಿದ್ದ ವಿಚಾರ ಅದೇ. ಮೊದಲನೇದಾಗಿ ಜಮ್ಮುವಿನ ಅಭ್ಯರ್ಥಿ ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದೇ ವಿಶೇಷ. ಎರಡನೇದು, ಭಾರತೀಯ ಜನತಾ ಪಾರ್ಟಿ ಗೆಲುವನ್ನು ಸಾಧಿಸಬಹುದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದರೆ ಹೆಚ್ಚಿನ ಸ್ಥಾನಗಳನ್ನು ಗಳಿಸಬಹುದು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ನಾವೀಗ ಆ ರೀತಿ ಮುನ್ಸೂಚನೆಗಳನ್ನು ಹೇಳೋದು, ಎಕ್ಸಿಟ್ ಪೋಲ್ ಹೇಳೋದನ್ನು ಬಹಳಷ್ಟು ಕಡಿಮೆ ಮಾಡಿದ್ದೀವಿ. ಏಕೆಂದರೆ ನಮಗೆ ಬಿದ್ದಂಥ ಅತಿ ದೊಡ್ಡ ಏಟು ಮೊನ್ನೆ ಲೋಕಸಭಾ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ನಮ್ಮ ಎಲ್ಲ ಲೆಕ್ಕಾಚಾರಗಳನ್ನ ತಲೆ ಕೆಳಗೆ ಮಾಡಿದಂಥದ್ದು. ಆದ್ದರಿಂದ ನಾವು ಸುಳ್ಳು ಹೇಳ್ತೀವಿ ಅನ್ನುವಂಥ ಆರೋಪಕ್ಕೆ ಒಳಗಾಗಬಾರ್ದು ಅಂತ ಈಗ ಬಂದಿರುವಂಥ ಎಕ್ಸಿಟ್ ಪೋಲ್ನ ಯಾವ ಫಲಿತಾಂಶವನ್ನು ಹೇಳಲಿಕ್ಕೆ ನಮಗೆ ಆತ್ಮಸಾಕ್ಷಿ ಒಪ್ಕೊಳ್ಳೋದಿಲ್ಲ. ಆತ್ಮಸಾಕ್ಷಿಗೆ ಅನುಗುಣವಾಗಿ ಹೇಳಬೇಕಾದ್ರೆ ಅವನ್ನೆಲ್ಲ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏನಾಗತ್ತೆ ಕಾದು ನೋಡೋಣ ಬಿಡಿ. ಯಾವ ಪಶ್ಚಿಮ ಬಂಗಾಲದಲ್ಲಿ ಬರೀ ಮರುಮತದಾನ, ಗಲಭೆ, ಇನ್ನಿಲ್ಲದ ಹಾಗೆ ಗಲಾಟೆಗಳು, ಚುನಾವಣೋತ್ತರ ಹಿಂಸೆಗಳು ನಡೀತಾ ಇದ್ವೋ, ಅದಕ್ಕೆ ತದ್ವಿರುದ್ಧವಾಗಿ ಯಾವ JammuKashmir ಪ್ರಕ್ಷುಬ್ಧವಾಗಿತ್ತೋ ಅದು ಸಂಪೂರ್ಣವಾಗಿ ಶಾಂತ ಆಗಿದೆ ಅನ್ನೋದಿದೆಯಲ್ಲ, ಅದು ಭಾರತ ಮಾತೆಗೆ ನಾವು ಸಲ್ಲಿಸುವಂಥ ಅತಿ ದೊಡ್ಡದಾದಂಥ ದೀರ್ಘದಂಡ ನಮಸ್ಕಾರ ಅಲ್ವಾ? ಮತ್ತೆ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.